Praise the Lord. ಎಲ್ಲರಿಗೂ ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಪ್ರತಿದಿನ ಒಂದು ವಾಕ್ಯವನ್ನು ತೆಗೆದುಕೊಂಡು ಧ್ಯಾನಿಸಿ ಪ್ರಾರ್ಥಿಸಿ ಬಲಹೊಂದುವುದಕ್ಕೆ ನಾವು ಬರುತ್ತಿದ್ದೇವೆ. ಕರ್ತನು ಈ ದಿನದ ವಾಕ್ಯದ ಮೂಲಕವಾಗಿ ಪ್ರಾರ್ಥನೆಯೊಂದಿಗೆ ನಿಮ್ಮನ್ನು ಅನುಗ್ರಹಿಸಲಿ. ಯೆಶಾಯನ ಪ್ರವಾದನೆಯ ಗ್ರಂಥ 40ನೇ ಅಧ್ಯಾಯ 29ನೇ ವಚನದಲ್ಲಿ, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ. ಪ್ರೀತಿಯ ದೇವಜನವೇ, ಈ ದಿನ ಈ ವಾಕ್ಯವು ನಮಗೆ ತ್ರಾಣವನ್ನು ಬಲವನ್ನು ಕೊಡುತ್ತದೆಂದು ದೇವರ ವಾಕ್ಯವು ಹೇಳುತ್ತದೆ. ಯಾವಾಗ ನಮಗೆ ತ್ರಾಣ, ಯಾವಾಗ ನಮಗೆ ಬಲ ಬೇಕು? ನಾವು ಸೋತಾಗ, ನಾವು ನಿರ್ಬಲರಾದಾಗ ನಮಗೆ ದೇವರ ಕೃಪೆಯು ಬೇಕಾಗಿದೆ. ನಾವು ಕರ್ತನ ಸಮ್ಮುಖದಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಿಶುದ್ಧನಾದ ನಮ್ಮ ಪರಮ ತಂದೆಯಾದ ದೇವರೇ, ಈ ದಿನದ ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ಆದರಣೆ ಮಾಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ದೇವರೇ, ನೀವೇ ನಮ್ಮ ಬಲವು. ನಮ್ಮ ಬಲಹೀನ ಪರಿಸ್ಥಿತಿಗಳಲ್ಲಿ ನಾವು ನಮ್ಮ ನಂಬಿಕೆಯಲ್ಲಿ ಸ್ಥಿರವಾಗಿರುವುದಕ್ಕಾಗಿ ನೀವು ನಿಮ್ಮ ಕೃಪೆಯನ್ನು ನಮಗೆ ದಯ ತೋರಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ದೇವರೇ, ನೀವು ನಮ್ಮನ್ನು ಎಂದಿಗೂ ಮರೆಯದ ದೇವರು, ತೊರೆಯದ ದೇವರು, ನಿನಗೆ ವಂದನೆಗಳು ಸ್ವಾಮಿ. ಕರ್ತನೇ, ಯಾವ ವಿಧವಾದಂಥ ಚಿಂತೆಗಳಿಗೆ ಅವಕಾಶ ಕೊಡದೆ ನಿನ್ನನ್ನು ಸ್ಥಿರವಾಗಿ ಹಿಡಿದುಕೊಂಡು ನಾವು ದೈವ ಕೃಪೆಯಲ್ಲಿ ನಡೆಯುವಂತೆ ನೀವು ನಮಗೆ ಕೊಟ್ಟ ಈ ಸಮಯಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನಮ್ಮ ಶಕ್ತಿಯಿಂದಲ್ಲದೆ ನಿಮ್ಮ ಶಕ್ತಿಯಿಂದ ಮುಂದಕ್ಕೆ ಹೋಗುವುದಕ್ಕೆ ನಮಗೆ ನೀವು ಸಹಾಯ ಮಾಡಬೇಕೆಂದು ಪ್ರಾರ್ಥನೆ ಮಾಡುತ್ತಿದ್ದೇವೆ. ಹೌದು ಕರ್ತನೆ, ನಾವು ಅನೇಕ ವಿಷಯಗಳಲ್ಲಿ ಸೋತು ಹೋಗಿದ್ದೇವಪ್ಪ. ಒಂದು ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೂ, ಒಂದು ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಮುಗಿಸಲಿಕ್ಕೂ, ಒಂದು ಕಾರ್ಯದಲ್ಲಿ ಜಯಗಳಿಸಲಿಕ್ಕೂ, ಪರಿಪೂರ್ಣವಾದಂಥ ಜಯವನ್ನು ನಾವು ಹೊಂದಲಿಕ್ಕೂ ನಮಗೆ ಸಾಧ್ಯವಾಗಲಿಲ್ಲ. ಅನೇಕ ಸಾರಿ ಸೋತು ನೊಂದು ಹೋಗಿದ್ದೇವೆ. ದೇವರೇ, ಇಂತಹ ಸೋತ ಸಮಯದಲ್ಲಿ ನೀವು ನಮಗೆ ತ್ರಾಣವನ್ನು ಅನುಗ್ರಹಿಸುತ್ತೀರೆಂದು ಆ ಪರಿಸ್ಥಿತಿಯನ್ನು ಎದುರಿಸುವಂತೆಯೂ ಆ ಸ್ಥಿತಿಯನ್ನು ಎದುರಿಸಿ ನಿನ್ನ ಪ್ರಿಯ ಮಕ್ಕಳಾಗಿ ಜೀವಿಸುವಂತೆ ನೀವು ನಮಗೆ ನಿನ್ನ ವಾಕ್ಯದ ಮೂಲಕವಾಗಿ ಬಲ ಕೊಡುವುದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ.
ಕೆಲವು ಸಾರಿ ದೇವರೇ, ನಮ್ಮ ಕುಟುಂಬವು ವ್ಯಕ್ತಿಗಳು ನಮಗೆ ಬಲವಾಗಿದ್ದಾರೆ. ಅನೇಕ ಸಾರಿ ಆ ವ್ಯಕ್ತಿಗಳು, ಆ ಕುಟುಂಬಗಳೇ ನಮಗೆ ನಿರ್ಬಲವಾಗಿದೆ ಸ್ವಾಮಿ. ನಮ್ಮ ಬಲವನ್ನು ಕುಗ್ಗಿಸುವಂಥದ್ದಾಗಿದೆ ಕರ್ತನೆ. ದಯಮಾಡಿ ನೀವು ನಮಗೆ ಬಲವನ್ನು ಅನುಗ್ರಹಿಸಿ ಕೊಡಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾವ ವ್ಯಕ್ತಿಗೂ ನಾವು ಒಳಗಾಗಬಾರದು, ಯಾವ ಪರಿಸ್ಥಿತಿಗೂ ನಾವು ಒಳಗಾಗಬಾರದು, ದಾಸರಾಗಬಾರದು. ಯಾವುದೇ ಸಣ್ಣ ನೋಯಿಸುವ ಕೊರತೆಗಳನ್ನು ಕಂಡುಹಿಡಿಯುವ, ನಮ್ಮನ್ನು ದೂಷಿಸುವ, ನಮ್ಮ ಮೇಲೆ ಆಪಾದನೆ ವಹಿಸುವ ಯಾರ ಮಾತನ್ನು ನಾವು ಕೇಳಿ ಸೋತು ಹೋಗಬಾರದು ದೇವರೇ. ಬದಲಾಗಿ ದೇವರೇ, ನಿನ್ನ ವಾಕ್ಯದ ಶಕ್ತಿಯಿಂದ ಬಲಪಡುವುದಕ್ಕೆ ಬೇಕಾದ ಕೃಪೆಯನ್ನು ನಮಗೆ ಅನುಗ್ರಹಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾಕೆಂದರೆ ನೀವು ಮಾತು ಕೊಡುತ್ತೀರಿ, ನಿರ್ಬಲನಿಗೆ ನಾನು ಬಹುಬಲ ಕೊಡುತ್ತೇನೆ ಎಂದು. ದೇವರೇ, ನಮ್ಮ ಬಲಹೀನತೆಯನ್ನು ಉಪಯೋಗಿಸಿಕೊಳ್ಳುವವರು ಅನೇಕರಿದ್ದಾರಪ್ಪ. ನಾವು ಸೋತೋಗ ಗೇಲಿ ಮಾಡುವವರು, ಸೋತಾಗ ನೋಯಿಸುವವರು, ಸೋತನೆಂದು ಇನ್ನೂ ನಮ್ಮನ್ನು ಬಾಧೆಪಡಿಸುವವರು ಇರುತ್ತಾರೆ. ಅದೇ ಅವಕಾಶ ಎಂದು ತಿಳಿದು ನಮ್ಮನ್ನು ಶಾರೀರಿಕವಾಗಿಯೂ ಈ ಲೌಕಿಕವಾಗಿಯೂ ಕುಟುಂಬವಾಗಿಯೂ ನಮ್ಮನ್ನು ತಮ್ಮ ಸೇವಕರನ್ನಾಗಿ ಮಾಡಿಕೊಳ್ಳಬೇಕೆಂದು ಮನುಷ್ಯರು ಆಶಿಸುತ್ತಾರೆ. ದುಷ್ಟನಾದ ಸೈತಾನನು ಸೋತ ಸಂದರ್ಭದಲ್ಲಿ ಇನ್ನಷ್ಟು ನಮ್ಮನ್ನು ಸೋಲಿಸಿ ತನ್ನ ದಾಸರನ್ನಾಗಿ ಮಾಡಿಕೊಳ್ಳಬೇಕೆಂದು ಆಲೋಚಿಸುತ್ತಾನೆ. ಕರ್ತನೆ, ಪರಿಶುದ್ಧನಾದ ದೇವರೇ, ಆದರೆ ನಾವು ಆ ರೀತಿಯಾಗಿ ಎಂದಿಗೂ ಸೋತ ಸಮಯದಲ್ಲಿ ಸೈತಾನನಿಗೂ ದೇವರೇ ಅಪ್ಪ ಕರ್ತನೆ ಸಮಸ್ಯೆಗಳನ್ನು ಉದ್ಭವ ಮಾಡುವಂಥವರಿಗೂ ನಾವು ಸಿಕ್ಕಿ ಹಾಕಿಕೊಳ್ಳದಂತೆ ನೀನೇ ನಿನ್ನ ದೈವಿಕವಾದ ದೇವದೂತರುಗಳನ್ನು ಕಳುಹಿಸಿ ನಮಗೆ ಸಹಾಯ ಮಾಡಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಹೌದು ಸ್ವಾಮಿ, ಯಾವಾಗೆಲ್ಲ ನಾವು ಬಿದ್ದೆವು, ಸೋತೆವು ಎನ್ನುತ್ತೇವೋ, ನಿನ್ನ ವಾಕ್ಯಗಳು ನಮಗೆ ನೆನಪು ಬರಲಿ ಸ್ವಾಮಿ. ನಿನ್ನ ವಾಕ್ಯದ ಶಕ್ತಿ ನಮಗೆ ಸಿಕ್ಕಲಿ ಸ್ವಾಮಿ. ದೇವರೇ, ಈ ದಿನವೂ ಈ ಪ್ರಾರ್ಥನೆಯನ್ನು ಮಾಡಿ ಏಕೀಭವಿಸುವಂಥ ಮನಸ್ಸನ್ನು ನನಗೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಇಗೋ, ನಾನು ಮಾತ್ರವಲ್ಲ, ನನ್ನ ಮಕ್ಕಳಾಗಲಿ, ನನ್ನ ಮನೆಯವರಾಗಲಿ, ನನ್ನ ತಂದೆ ತಾಯಿಗಳಾಗಲಿ, ಯಾರೇ ಆಗಲಿ ಸೋತ ಸ್ಥಿತಿಯಲ್ಲಿ ಇದ್ದರೆ ದೇವ, ಅವರನ್ನು ಯಾರ ಕಾರ್ಯಗಳು, ದುಷ್ಟನ ಕಾರ್ಯಗಳು ಮುಟ್ಟಬಾರದು. ಅವರಿಗೆ ತ್ರಾಣವನ್ನು ಅನುಗ್ರಹಿಸಿಕೊಡಿರಿ ಸ್ವಾಮಿ. ಹೌದು ಕರ್ತನೆ, you give power to the faint and to them that have no might in increaseth strength. ಹೌದು ಕರ್ತನೆ, ಬಲವನ್ನು ಹೆಚ್ಚಿಸುವಾತನು ಕರ್ತನೇ, ನಮಗೆ ಬೇಕಾದಂಥ ದೇವರೇ ತ್ರಾಣವನ್ನು ಅನುಗ್ರಹಿಸುವಾತನೇ, ನಿನಗೆ ಸ್ತೋತ್ರ.
ಈ ದಿನವೆಲ್ಲ ನಿನ್ನ ಪ್ರಿಯ ಮಕ್ಕಳಾಗಿದ್ದುಕೊಂಡು ಆರೋಗ್ಯ ನಮ್ಮ ಶರೀರ ಹೊಂದಿಕೊಳ್ಳಲಿ, ನಮ್ಮ ಮನಸ್ಸು ಸಮಾಧಾನ ಹೊಂದಿಕೊಳ್ಳಲಿ, ನಮ್ಮ ಕುಟುಂಬವು ನಿನ್ನನ್ನು ಆತುಕೊಂಡು ನಡೆಯಲಿ. ಆತ್ಮೀಕವಾಗಿ ಉಜ್ಜೀವನಗೊಂಡು ಪ್ರಾರ್ಥನಾ ಪರರಾಗಿ ವಾಕ್ಯದ ಶಕ್ತಿಯನ್ನು ಅನುಭವ ಮಾಡುವುದಕ್ಕೆ ಸಹಾಯ ಮಾಡಿಕೊಡಿರಿ. ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ನಮ್ಮ ಹೋಗೋಣ ಬರೋಣಗಳನ್ನು, ನಮ್ಮ ಅನ್ನಪಾನಗಳನ್ನು ಆಶೀರ್ವದಿಸು. ನಮ್ಮ ಮೂಲಕವಾಗಿ ನಿನ್ನ ನಾಮ ಮಹಿಮೆ ಹೊಂದಲಿ. ನೀನು ತಾನೇ ಎಲ್ಲ ಸ್ತುತಿ ಘನ ಮಾನ ಮಹಿಮೆಗೂ ಪಾತ್ರನು. ನಿನಗೆ ವಂದನೆಗಳು ಸ್ವಾಮಿ. ದೇವರೇ, ಈ ದಿನ ನಮ್ಮ ಜೊತೆಯಲ್ಲಿದ್ದಕ್ಕಾಗಿ ಸ್ತೋತ್ರ. ಯೆಶಾಯ 48:29 ಪ್ರಕಾರವಾಗಿ ಸೋತ ನನಗೆ ತ್ರಾಣವನ್ನು ಅನುಗ್ರಹಿಸಪ್ಪ, ನಿರ್ಬಲನಾದ ನನಗೆ ಬಹುಬಲವನ್ನು ದಯಪಾಲಿಸು ಎಂದು ನಮ್ಮ ಕರ್ತನು, ನಮಗೆ ಶಕ್ತನು, ನಮಗೆ ಸಹಾಯ ಮಾಡಲಿಕ್ಕೆ ಶಕ್ತನೂ ಆಗಿರುವಂಥ ಯೇಸಪ್ಪ, ನಿನ್ನ ಪರಿಶುದ್ಧವಾದ ನಾಮದಲ್ಲಿ ನಮ್ಮನ್ನೇ ಒಪ್ಪಿಸಿಕೊಡುತ್ತಾ ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ನಮ್ಮನ್ನು ಅನುಗ್ರಹಿಸಿಕೊಡು ಎಂದು ಈ ಪ್ರಾರ್ಥನೆಯನ್ನು ನಮ್ಮನ್ನು, ನಮ್ಮ ಕುಟುಂಬವನ್ನು ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದಂಥ ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಪ್ರತಿದಿನ ಒಂದು ವಾಕ್ಯದ ಆಧಾರದ ಮೇಲೆ ನಾವು ಪ್ರಾರ್ಥನೆಯನ್ನು ಮಾಡೋಣ, ಬಲಗೊಳ್ಳೋಣ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಈ ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ ಬೇರೆ ಅನೇಕರಿಗೆ ಇದನ್ನು ಹಂಚಿಕೊಳ್ಳಿರಿ, ದೈವಾಶೀರ್ವಾದವನ್ನು ಹೊಂದಿಕೊಳ್ಳಿರಿ. ನಿಮ್ಮೆಲ್ಲರಿಗೂ shalom. Praise the Lord Jesus.